Hello friends, welcome back to my channel. Friends, ಇವತ್ತು ನಾವು ತುಂಬ ರುಚಿಯಾಗಿ ಎಲ್ಲರೂ ಮಾಡ್ತಾರೆ, ಆದರೂ ಒಂದು ಡಿಫ್ರೆಂಟಾಗಿ ಶಾವಿಗೆ ಪಾಯಸ ಮಾಡೋಣ. ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ನಾನಿಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕರಗಲಿ. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿದ್ದೀನಿ. ಇದನ್ನು ಕರೆದು ತಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಈಗ ಅದನ್ನು ತಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಇದಕ್ಕೆ ನಾವು 1 ಕಪ್ಪಷ್ಟು ಶಾವಿಗೆ ಹಾಕ್ಕೊಳ್ಳೋಣ. ಇದಾಗಲೇ ರೋಸ್ಟೆಡ್ ಶಾವಿಗೆ 1 ಕಪ್ ನಾನು ತೊಗೊಂಡಿದ್ದೀನಿ. ಸುಮ್ಮನೆ ಈ ತುಪ್ಪದಲ್ಲಿ ಸುಮ್ಮನೆ ಫ್ರೈ ಮಾಡಲಿಕ್ಕೆ, ಯಾಕೆಂದರೆ ಆಲ್ರೆಡಿ ರೋಸ್ಟ್ ಆಗಿರೋದ್ರಿಂದ ನಾವು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಹಿಂಗೊಂದು ಸ್ವಲ್ಪ, ಎಸ್, ಇದೊಂದು ಸ್ವಲ್ಪ ಆಯ್ತಲ್ವ. ಈಗ ಇದಕ್ಕೆ ಫ್ರೆಂಡ್ಸ್, ಈಗ ಶಾವಿಗೆ ಹಾಕ್ಕೊಂಡಿದ್ದೀನಿ 1 ಕಪ್ಪಷ್ಟು. ನಿಮಗೆ ಒಂದು ಬೌಲಲ್ಲಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಇದು ಆಲ್ರೆಡಿ ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೀನಿ ನಾನು. ಅಷ್ಟು ಈ ಶಾವಿಗೆನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಈಗ ಇದಕ್ಕೆ ಹಸಿ ಹಾಲು ಅಥವಾ ಕಾಯಿಸಿರೋ ಹಾಲು ಯಾವುದಾದ್ರೂ ಹಾಕ್ಕೊಳ್ಳಿ. ಹಾಲು ಕಾಯೋ ಅಷ್ಟೊತ್ತಿಗೆ ನಮ್ಮ ಪಾಯಸ ರೆಡಿಯಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಹಾಕ್ಕೋಬೋದು, ನೀರನ್ನು ಹಾಕ್ಕೋಬೋದು. ಇದಕ್ಕೆ ನಾನು ಒಂದು ನೆನೆಸಿರೋಂಥ ಸಬ್ಬಕ್ಕಿ, ನಾನಿಲ್ಲಿ ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. 1 ಕಪ್ಪಷ್ಟು ನೈಲಾನ್ ಸಬ್ಬಕ್ಕಿನ 1 ಗಂಟೆ ನೆನೆಸ್ಕೊಂಡಿದ್ದೀನಿ. ಯಾಕೆಂದರೆ ನೆನೆಸ್ಕೊಂಡಿರೋದ್ರಿಂದ ತುಂಬ ಬೇಗ ಬೇಯುತ್ತೆ ಅಂತ ಅಷ್ಟೇ. ಎಸ್, ಹಾಕಾಯಿತು. ಇದು ಫ್ಲೇಮ್ ಜಾಸ್ತಿ ಮಾಡೋಣ, ಇದು ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಇದಕ್ಕೇನೇನು ಹಾಕಬೇಕು ಎಲ್ಲ ಹಾಕ್ಕೊಳ್ಳೋಣ. ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡರ್ ತೊಗೊಂಡಿದ್ದೀನಿ. ಇದ್ರದ್ದೇ ಸ್ವೀಟ್ನೆಸ್ಸು ಸಾಕಾಗುತ್ತೆ, ಮತ್ತು ಎಕ್ಸ್ಟ್ರಾ ಸ್ವೀಟೆಲ್ಲ ಆ್ಯಡ್ ಮಾಡೋದು ಬೇಕಿಲ್ಲ. ಈ ಹಾಲು ಕಾಯೋ ಅಷ್ಟೊತ್ತಿಗೆ ನಮ್ಮ ಪಾಯಸ ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಯಾವುದೇ ಬ್ರ್ಯಾಂಡಿಂದು ಬಾದಾಮ್ ಪೌಡರ್ ತೊಗೊಳ್ರಿ, ಮತ್ತು ಅದ್ರ ಜೊತೆಗೆ ಒಂದು ಮಿಲ್ಕ್ ಪೌಡರ್ ಆ್ಯಡ್ ಮಾಡಿ. ಯಾವಾಗೂ ಯಾರು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡೋದಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಒಂದು 5 ರುಪೀಸ್ದು ಮಿಲ್ಕ್ ಪೌಡರ್ನ ಈ ಪಾಯಸಕ್ಕೆ ಆ್ಯಡ್ ಮಾಡ್ತಿದ್ದೀನಿ ನಾನು. ಯಾವ ಥರ ಇರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಎಕ್ಸ್ಟ್ರಾ ಶುಗರು ಬೇಡ ಅನಿಸುತ್ತೆ ನೋಡಿ, ನಿಮ್ಮ ಚಾಯ್ಸು. ಬೇಕು ಅಂದರೆ ಸ್ವಲ್ಪ ಒಂದೆರಡು ಸ್ಪೂನ್ ಆ್ಯಡ್ ಮಾಡಿ. ಅದು ಬಾದಾಮ್ ಪೌಡರಲ್ಲೇ ಸಕ್ಕರೆ ಇರುತ್ತೆ. ಸೊ ಇದು ಒಂದು ಕುದಿ ಬೆಂದರೆ ಆಯಿತು ಫ್ರೆಂಡ್ಸ್. ಇದು ಬಿಸಿ ಆಗಲಿ ಫ್ರೆಂಡ್ಸ್. ಇದು ಕುದೀತಾ ಇದೆ ನೋಡಿ, ತಿಕ್ನೆಸ್ಸು ಆಗ್ತಾಯಿದೆ, ಕುದೀತಾ ಇದೆ. ನಿಮಗೇನಾದರೂ ತಿಕ್ನೆಸ್ ಬೇಡ ನಮಗೆ ಅಂದರೆ ಬೇಕಾದರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಇದು ಹಾಲಲ್ಲೇ ಮಾಡ್ತಿರೋದ್ರಿಂದ ಮಕ್ಕಳಿಗೂ ಚೆನ್ನಾಗಿರುತ್ತೆ. ಮತ್ತು ನೆನೆ ಹಾಕಿದ್ದೀವಲ್ಲ 1 ಗಂಟೆ ಸಬ್ಬಕ್ಕಿ ನೋಡಿ ಅಲ್ಲೇ ಟ್ರಾನ್ಸ್ಪರೆಂಟ್ ಆಗಿಬಿಟ್ಟಿದೆ. ಇನ್ನು 1 ಮಿನಿಟ್ ಕುದ್ರೆ ನಮ್ಮ ಪಾಯಸ ರೆಡಿ. ತುಂಬ ಚೆನ್ನಾಗಿರುತ್ತೆ. ಈ ಮಿಲ್ಕ್ ಪೌಡರ್ ಹಾಕಿರೋದ್ರಿಂದ ಹೆವೆನ್ಲಿ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದೇ ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೋಬೋದು. ನಿಮಗೆ ತುಂಬ ಇದು ಬಾದಾಮ್ ಪೌಡರ್ ಹಾಕಿರೋದ್ರಿಂದ ನಾವು ಸಕ್ಕರೆ ಹಾಕ್ತಾಯಿಲ್ಲ. ನೀವು ಬೇಕು ಅಂದರೆ 2ರಿಂದ 3 ಸ್ಪೂನ್ ಬಾದಾಮ್ ಪೌಡ್ರ್ ಹಾಕಿದ್ದೀನಿ. ಸೊ ನಮಗೆ ಸಕ್ಕರೆ ಅವಶ್ಯಕತೆ ಇಲ್ಲ. ಮೈಲ್ಡಾಗಿ ಸಕ್ಕರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು, ಸಕ್ಕರೆ ಜಾಸ್ತಿ ಇರಲ್ಲ. ಬೇಕು ಅನಿಸಿದ್ರೆ ಇದಕ್ಕೆ ಹಾಫ್ ಕಪ್ಪಷ್ಟು ನೀರು ಹಾಕೋಣ. ಇದೊಂದು ಮಿನಿಟ್ ಬಿಸಿ ಆದರೆ ಸರ್ವಿಂಗ್ ಬೌಲ್ಗೆ ತೆಗಿಬೋದು ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ಒಣಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಸರ್ವ್ ಮಾಡೋಣಂತೆ ಫ್ರೆಂಡ್ಸ್. ಈಗ ಕುದೀತು. ಇದಕ್ಕೆ ನಾವು ಸ್ವಲ್ಪ ಒಣಕೊಬ್ಬರಿನ ಹಾಕೋಣ. ತುರ್ಕೊಂಡು ಒಣಕೊಬ್ಬರಿ ಇದೊಂದು ಸ್ವಲ್ಪ ಇದರಲ್ಲಿ ನೆನೆಯುತ್ತಲ್ಲ, ತೆಂಗಿನಕಾಯಿ ರುಚಿ ಬರುತ್ತೆ. ಮತ್ತು ನಾವು ಹಾಕಿರೋಂಥ ಗೋಡಂಬಿ ಮತ್ತು ದ್ರಾಕ್ಷಿ. ನಿಮಗೆ ಇಷ್ಟ ಈ ಸಕ್ಕರೆ ಇನ್ನೂ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವು ಇಷ್ಟನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ನಿಮಿಷ ಇದನ್ನು ಮುಚ್ಚಿಟ್ಬಿಡಬೇಕು. ಈ ತೆಂಗಿನಕಾಯಿ ಎಲ್ಲ ನೆನ್ಕೊಳ್ಳುತ್ತೆ. ಇದು ಚೆನ್ನಾಗಾಗಿದೆ ನೋಡಿ. ಎಸ್ ಫ್ರೆಂಡ್ಸ್, ಇದನ್ನ ಸರ್ವಿಂಗ್ ಪ್ಲೇಟಿಗೆ ತಗೊಳ್ಳೋಣ. ಫ್ರೆಂಡ್ಸ್, ನಾವು ತುಪ್ಪ ಗಟ್ಟಿಯಾಗಿರುತ್ತಲ್ಲ, ಅದನ್ನು ಈ ಬೌಲೊಳಗೆ ಒಂದು ಲೇಯರ್ ಹಿಂಗೆ ಸವರ್ಬಿಡೋಣ. ನಾವು ಪಾಯಸ ಹಾಕಿದಾಗ ತುಪ್ಪ ಮೆಲ್ಟಾಗಿ ಮೇಲ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಸೂಪರಾಗಿರೋಂಥ ತಿನ್ನೋದಕ್ಕಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪನೇ ಸ್ವೀಟು, ಸ್ವಲ್ಪನೇ ಸಿಹಿ, ಜಾಸ್ತಿ ಸಕ್ಕರೆ ಇಲ್ಲ, ಹೆಲ್ದಿಯಾಗಿರುವಂಥ ನೆನೆಸಿರೋ ಸಬ್ಬಕ್ಕಿಯ ಪಾಯಸ. ಮನೆಯವ್ರಿಗೆಲ್ಲ ಕೊಟ್ಟರೆ ಖುಷಿ ಖುಷಿಯಿಂದ ಮಕ್ಕಳು ಮನೆಯವರು ಎಲ್ಲ ತಿಂತೀವಿ. ಓಕೆ ಫ್ರೆಂಡ್ಸ್, ನೀವು ಒಮ್ಮೆ ಮಾಡಿ. ಮಿಲ್ಕ್ ಪೌಡರ್ ಹಾಕೋದು ಮರಿಬೇಡಿ. ಸಬ್ಬಕ್ಕಿನ ನೆನೆ ಇಡಿ, 1 ಅವರ್ ನೆನೆ ಇಟ್ಟು ಮಾಡಿದ್ರೆ ಅದು ನೈಲಾನ್ ಸಬ್ಬಕ್ಕಿನೇ ತಗೊಳ್ಳಿ. ಬೇರೆ ದಪ್ಪ ಸಬ್ಬಕ್ಕಿ ಆದರೆ ಇನ್ನೂ ಒಂದು 2 ಅವರ್ಸ್ ನೆನೆಸಿ ಮಾಡಿ. ತುಂಬ ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ, ಗಟ್ಟಿನೂ ಆಗಲ್ಲ, ಆಲ್ರೆಡಿ ನೆಂದಿರೋದ್ರಿಂದ ಇದರಲ್ಲಿ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈ ಥರ ಮಾಡಿಕೊಂಡು ಎಂಜಾಯ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much friends, thank you.
Okay friends, see you, bye bye. We meet in next one nice ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.